Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಅಪರೂಪದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಟುನಾ ಫಿಶ್ಶಿದ್ದು ಒಂದು ಕರಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದು 3 ಬಾಕ್ಸ್ ಇದೆ. ಇದನ್ನು ಓಪನ್ ಮಾಡಿ ಇದರ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಓಪನ್ ಮಾಡಬೇಕು. ಇದನ್ನೆಲ್ಲ ಓಪನ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಡ್ತೇನೆ. ನೋಡಿ, ಈ ಥರ ಇದೆ ಒಳಗಡೆ ಪೀಸಸ್, ಅಂದರೆ ಟುನಾ ಫಿಶ್ ಅದರ ಪೀಸಸ್ಸನ್ನು ಪ್ರಿಸರ್ವ್ ಮಾಡಿ ಇಡೋದು. ಹಾಗೆ ಈ ಥರ ಇದೆ, ಕಿಮಾ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಎಲ್ಲವನ್ನು ತೆಗೆದು ನಾನು ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಯಾವ ಥರ ಇದೆ ಫಿಶ್ ಅಂತೇಳಿ. ಅದರ ಮಾಂಸವನ್ನು ಈ ಥರ ಶೇಖರಿಸಿ ಇಡೋದು. ಬನ್ನಿ, ಇವಾಗ ಈ ಪದಾರ್ಥವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಕರಿಬೇವು ಫ್ರೈ ಆದಮೇಲೆ ಇಲ್ಲಿ ದೊಡ್ಡದಾದ ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಕೂಡ ಇವಾಗ ಫ್ರೈ ಮಾಡ್ತೇನೆ. ಹಾಗೆಯೇ ಇಲ್ಲಿ ಒಂದು ಕಾಯಿಮೆಣಸನ್ನು ಹಾಕ್ತೇನೆ. ಚಿಲ್ಲಿ ಪೌಡರ್ ಹಾಕಲಿಕ್ಕಿರುವ ಕಾರಣ ಕಾಯಿಮೆಣಸು ಒಂದೇ ಸಾಕು. ಹಾಗೆ ಇದನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಫ್ರೈ ಆಗಿದೆ. ಸ್ವಲ್ಪ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಇವಾಗ ಈ ನೀರುಳ್ಳಿಯನ್ನು ಫ್ರೈ ಮಾಡಿ ಆದಮೇಲೆ ನಾನು ಇದಕ್ಕೆ 2 ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಇವಾಗ ಹಾಕ್ತೇನೆ. ಈ ಟೊಮೆಟೊವನ್ನು ಕೂಡ ಹಾಗೆ ಸಾಫ್ಟ್ ಆಗುವ ತನಕ ನಾವು ಈ ನೀರುಳ್ಳಿಯ ಜೊತೆಗೇ ಫ್ರೈ ಮಾಡಬೇಕು. ಹಾಗೆ ನೋಡಿ, ಇವಾಗ ನಾನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಸಾಫ್ಟ್ ಆಗ್ತಾ ಬಂತು. ಇನ್ನು ಇದಕ್ಕೆ ಉಳಿದ ಮಸಾಲ ಐಟಮ್ಸನ್ನು ಹಾಕಬೇಕು. ಹಾಗೆ ನಾನು ಪ್ರತಿದಿನ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ, ತುಂಬ ಮಂದಿ ನನ್ನ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಖಂಡಿತ ಮಾಡ್ತೀರಾ ಅಂತ ಅಂದ್ಕೊಳ್ತೇನೆ. ಇವಾಗ ನಾನು ಇದಕ್ಕೆ ಅರಸಿನ ಹುಡಿ, ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಹಾಗೆ ಸ್ವಲ್ಪ ಪೆಪ್ಪರ್ ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಈ ನೀರುಳ್ಳಿಯ ಟೊಮೆಟೊದ ಜೊತೆಗೆ ನಾನು ಇದನ್ನು ಮಸಾಲವನ್ನು ಕೂಡ ಫ್ರೈ ಮಾಡ್ತೇನೆ. ಈ ಮಸಾಲ ಫ್ರೈ ಮಾಡ್ತಾ ಇದ್ದಾಗೆ ಒಳ್ಳೆ ಘಮ ಕೂಡ ಬರ್ತದೆ. ನೋಡಿ, ಇವಾಗ ಮಸಾಲ ಕೂಡ ಫ್ರೈ ಆಗ್ತಾ ಬಂತು. ಇನ್ನು ನಾನು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ನಾನಿಲ್ಲಿ 1 ಕಪ್ಪಾಗುವಷ್ಟು ನೀರನ್ನು ತಗೊಂಡಿದ್ದೇನೆ. ಅದನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ನಾನು ಬೇಯಿಸಿಕೊಳ್ತಾ ಇದ್ದೇನೆ. ಲೋ ಫ್ಲೇಮಲ್ಲಿಟ್ಟು ಮಸಾಲವನ್ನು ಫ್ರೈ ಮಾಡಿದ್ದೆ. ಇನ್ನು ಇವಾಗ ಫ್ಲೇಮನ್ನು ಜಾಸ್ತಿ ಮಾಡಿ ಇದನ್ನು ಕುದಿಸ್ಕೊಳ್ಬೇಕು. ಇವಾಗ ಟೊಮೆಟೊಕ್ಕೆ ಚೆನ್ನಾಗಿ ಕುದಿ ಬಂದ ಮೇಲೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಜಾಸ್ತಿ ಉಪ್ಪು ಬೇಡ, ಯಾಕೆಂದರೆ ಮೀನಿನಲ್ಲಿ ಕೂಡ ಉಪ್ಪು ಇದೆ. ಹಾಗಾಗಿ ಸ್ವಲ್ಪ ಹಾಕಿದರೆ ಸಾಕು, ನೋಡಿಕೊಂಡು. ಹಾಗೆ ನಾನು ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿದೆ. ಇಲ್ಲಿ ಈ ಮಸಾಲದ ನೀರನ್ನೆಲ್ಲ ನಾನು ಹಿಂಡಿ ತಗೊಂಡಿಟ್ಟಿದ್ದೇನೆ. ಇವಾಗ ಆ ಪೀಸಸ್ಸನ್ನು ಈ ಮಸಾಲದ ಜೊತೆಗೆ ಹಾಕ್ತೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಕೂಡ ಒಂದು ಕುದಿ ಬಂದರೆ ಸಾಕು. ಹಾಗೆ ಇಲ್ಲಿ ನೋಡಿ, ಇವಾಗ ಮಿಕ್ಸ್ ಮಾಡಿ ಎಲ್ಲ ಆಯಿತು, ಈ ಥರ ಬಂದಿದೆ.
ಹಾಗೆ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ನಮಗೆ ಕೂಡ ಇದು ಅಪರೂಪ ಅಂತ ಹೇಳ್ಬೋದು. ತುಂಬ ಸಮಯದ ನಂತರ ಈ ಸಲ ಮಾಡಿದ್ದೆ. ಯಾವುದೇ ಪದಾರ್ಥ ಆಗಲಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರಂತೂ ಅದರ ಟೇಸ್ಟ್ ಫ್ಲೇವರ್ ಒಂಥರ ವಿಭಿನ್ನವಾಗಿ ಬರ್ತದೆ. ಹಾಗೆ ನಾನು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ಇವಾಗ ಕಂಪ್ಲೀಟ್ ಆಯಿತು. ಈ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.